ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ, ನೋಡೋಣ ಬನ್ನಿ. ಇವಾಗ ನೋಡಿ, ಹೋಳಿ ಹುಣ್ಣಿಮೆ ಇರೋದ್ರಿಂದ ಈ ಥರ ತುಂಬ ಕಡಿಮೆ ಸಮಯದಲ್ಲಿ ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ಬೆಲ್ಲ ಮತ್ತು ಸ್ವಲ್ಪ ಕೊಬ್ಬರಿ ಇದ್ದರೆ ಸಾಕು. ಈ ಥರ ತುಂಬ ಕ್ವಿಕ್ಕಾಗಿ ಕಡಿಮೆ ಸಮಯದಲ್ಲಿನೇ ಈ ಥರ ನಾವು ಪಾಯಸ ಮಾಡ್ಬೋದು. ತುಂಬ ಇಷ್ಟ ಆಗುತ್ತೆ. ಹಾಗಾದರೆ ಮಾಡೋದು ಹೇಗಂತ ನೋಡೋಣ ಬನ್ನಿ. ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ನೋಡಿದ್ರೇ ಮಾಡಬೇಕು ಅಂತ ಅನಿಸುತ್ತೆ. ಇವಾಗ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಯಾಕಂದರೆ ಅಳತೆ ತೊಗೋಬೇಕಾಗುತ್ತೆ, ಹಾಗಾಗಿ ನಾನು ತೋರಿಸ್ತಿದ್ದೀನಿ. ಒಂದು ಗ್ಲಾಸಷ್ಟು ಹೆಸರುಬೇಳೆ ತೊಗೊಂಡಿರೋದು. ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ತುಪ್ಪ ಇರಲೇಬೇಕು, ಪಾಯಸ ಅಂದರೆ ತುಪ್ಪ ಇರಲೇಬೇಕಲ್ಲ. ನೋಡಿ, ಇದು ಹೆಸರುಬೇಳೆನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆ ಹುರ್ಕೊತಿರ್ಬೇಕಾದ್ರೆ, ಫ್ರೈ ಮಾಡ್ತಿರ್ಬೇಕಾದ್ರೆ ನೋಡಿ ಫ್ರೆಂಡ್ಸ್, ಗ್ಯಾಸ್ನ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಗಬೇಕಾಗುತ್ತೆ. ಈಗ ನೋಡಿ, ಒಂಬಣ್ಣ ಕಲರ್ ಬರ್ತಾ ಇದೆ, ಆ ಥರ ಹುರ್ಕೊಂಡಿದ್ದೀನಿ. ಇವಾಗ ಹೆಸರುಬೇಳೆ ಹುರ್ಕೊಂಡ್ಮೇಲೆ ಇವಾಗ ಒಂದು ಕುಕ್ಕರಲ್ಲಿನೇ ಬೇಯಿಸೋದು ಫ್ರೆಂಡ್ಸ್. 2ರಿಂದ 3 ವಿಜಿಲ್ ಆಗಬೇಕು. ಇವಾಗ ನೀರು ಹಾಕಿದ್ದೀನಿ ಕುಕ್ಕರಲ್ಲಿ, ತಣ್ಣೀರಿನ ಬಿಸಿ ನೀರು ಅಂತೇನಿಲ್ಲ. ಇವಾಗ ನಾವು ಮೊದಲಿಗೆ ಹುರಿದಿಟ್ಕೊಂಡಿವಲ್ಲ ಹೆಸರುಬೇಳೆನ, ಆ ಹೆಸರುಬೇಳೆ ಮತ್ತು ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಕುಕ್ಕರಲ್ಲಿ ಹಾಕಿ 2ರಿಂದ 3 ವಿಜಿಲ್ ಅಂತ ಹೇಳಿದ್ನೆಲ್ಲ, ಇವಾಗ ಮುಚ್ಚಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು 3 ವಿಜಿಲ್ ಆಗಕ್ಕೆ ಬಿಟ್ಟಿದ್ದೆ. ಇವಾಗ ಆಗಿದೆ. ಹೆಸರುಬೇಳೆ ಹೆಂಗೆ ಕುದ್ದಿದೆ ಅಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಕಪ್ಪಿಗೆ ಒಂದು ಲೀಟ್ರಷ್ಟು ನೀರು ಹಾಕಿಟ್ಟಿದ್ದೆ, ಕರೆಕ್ಟಾಗಿ ನೀರಾಗಿದೆ. ಇವಾಗ 3 ವಿಜಿಲ್ ಆದ್ರೂ ಈ ಥರ ಒಂದು ಸ್ಮ್ಯಾಶ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಕೆಲವೊಬ್ಬರು ಸ್ಮ್ಯಾಶ್ ಮಾಡೋದಿಲ್ಲ. ನಾವು ಬೆಲ್ಲ ಹಾಕಿದ ಮೇಲೆ ತುಂಬ ಮತ್ತೆ ಬೇಳೆ ಹೇಗಿರೋದು ಹಾಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಸ್ಮ್ಯಾಶ್ ಮಾಡಿ ಚೆನ್ನಾಗಾಗುತ್ತೆ ಪಾಯಸ. ಇವಾಗ ನೋಡಿ, ನೀರು ನಾವು 1 ಲೀಟ್ರ್ ಹಾಕಿದ್ರೂ ತಳನೂ ಏನು ಹಿಡಿದಿಲ್ಲ, ಕರೆಕ್ಟಾಗಿದೆ ನೀರು. ಮತ್ತೆ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಿಸಿನೀರೇ ಬೇಕಂತನಲ್ಲ, ಯಾವ ನೀರಾದ್ರೂ ಆ್ಯಡ್ ಮಾಡ್ತಾ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಮತ್ತೆ ನೀರು ಆ್ಯಡ್ ಮಾಡಿದ ಮೇಲೆ ಫ್ರೆಂಡ್ಸ್ ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಅದೇ ಅಳತೆ ಕಪ್ಪಿನಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೆ, ಅದರಷ್ಟೇ ಸೇಮ್ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಹಾಕಿದ ಮೇಲೆ ಮತ್ತೊಂದು ಸಲ ಈಗ ಈ ಥರ ಮಿಕ್ಸ್ ಮಾಡುವಾಗೂ ತುಂಬ, ಯಾಕಂದರೆ ಹೆಸರುಬೇಳೆ ಆಗಿರೋದ್ರಿಂದ ಬೇಗ ತಳ ಸೀದೋಗುತ್ತೆ. ಹಾಗಾಗಿ ಗ್ಯಾಸನ್ನು ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಬೆಲ್ಲ ಹಾಕಿದ ಮೇಲೆ. ಫ್ರೆಂಡ್ಸ್ ನೋಡಿ, ಇವಾಗ ಹೆಸರುಬೇಳೆ ಆಯಿತು, ಬೆಲ್ಲ ಆಯ್ತಲ್ಲ, ಬೆಲ್ಲ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಇವಾಗ ಇದು ಹಸಿ ಕಾಯಿ ತುರಿ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಬೆಲ್ಲ ಆ್ಯಡ್ ಮಾಡಿದ್ಮೇಲೆ ಒಂದು ಕಾಯಿ ತುರಿ ಆ್ಯಡ್ ಮಾಡಿ ಮತ್ತು ಈಗ ಕಾಯಿ ತುರಿ ಹಾಕಬೇಕು ಫ್ರೆಂಡ್ಸ್. ಕೊಬ್ಬರಿ ಹಾಕಿದರೆ ಕೊಬ್ಬರಿನ ಗ್ರೇವಿ ಬಂದರೆ ಎಷ್ಟು ಚೆನ್ನಾಗಾಗಿರುತ್ತೆ. ಇವಾಗ ನೋಡಿ, ನಾವು ಹಾಲು ಹಾಕಿದ್ವೇನೋ ಅನಿಸುತ್ತೆ, ಅದು ಹಾಲಲ್ಲ, ಕೊಬ್ಬರಿನ ಆ ಥರ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ.
ಕೊಬ್ಬರಿ, ಬೆಲ್ಲ ಮತ್ತು ಹೆಸರುಬೇಳೆ, ತುಪ್ಪ ಹಾಕಿದ್ದೀನಲ್ಲ. ಇವಾಗ ಒಂದು ಸೈಡಲ್ಲಿ ನಾನು ಅದು ಅಂದರೆ ಡ್ರೈ ಫ್ರೂಟ್ಸು ಒಗ್ಗರಣೆ ಹಾಕ್ತಾಯಿದ್ದೀನಿ. ಏನಂತಂದರೆ ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ, ಬಾದಾಮಿ ಮತ್ತು ದ್ರಾಕ್ಷಿ ಆ್ಯಡ್ ಮಾಡ್ತೀನಿ. ಗೋಡಂಬಿನೂ ಹಾಕ್ಬೋದು. ಇವಾಗ ತುಪ್ಪದಲ್ಲಿ ನಾನು ದ್ರಾಕ್ಷಿ, ಬಾದಾಮಿ ಎರಡು ಹಾಕಿ ನಾವು ಒಂದು ಸೈಡು ಪಾಯಸ ಬೆನೆಸ್ತಾ ಇದ್ದೀನಲ್ಲ, ಅದು ಕುದೀತಾ ಇರೋ ಪಾಯಸಕ್ಕೆ ಇದನ್ನ ಎರಡು ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನಾವು ಆಮೇಲೆ ಮೇಲ್ಗಡೆ ಊಟಕ್ಕೆ ಹಾಕ್ಕೊಂಡು ಹಾಕ್ಬೋದು, ಹಾಗೇನೂ ಊಟ ಮಾಡ್ಬೋದು. ಯಾಕಂದರೆ ಮುಂಚೆನೇ ನಾನು ಹುರಿಬೇಕಾದ್ರೆ ಹಾಕಿದ್ದೀನಿ. ಫ್ರೆಂಡ್ಸ್, ಇವಾಗ ಹಾಕ್ತಿರೋದು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಲಾಸ್ಟಲ್ಲೇ ಹಾಕಿ, ಒಳ್ಳೆ ಘಮ ಇರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆಯಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡೆ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.